ಮನ್ಯಾಗ ಅಡಿಗೆ ಸಹಿತ ಮಾಡೋದು ಅಷ್ಟು ಕಡಿಮೆ ಮಾಡ್ಕೊಂಡು ಯಾರ್ದಾರೆ ಮನೆಗೆ ಹೋಗಾವ, ಒಂದಿಟ್ಟು ಏನ್ರೆ ಕಾಫಿ ಕೊಡಿ ಅನ್ನವ, ಒಂದಿಟ್ಟು ಚಹಾ ಕೊಡಿ ಅನ್ನವ, ಹಿಂಗ ಊರಾಗೆಲ್ಲ ತಿರುಗಾಡ್ತಿದ್ದ. ಹಬ್ಬ ಹರಿದಿನಗಳು ಬಂದ್ರೆ ಮಸ್ತಾಗಿ ಊರಾಗ ಎಲ್ಲ ಹೋಗಾವ. ಲಗ್ನ ಬಂದ್ರಂತೂ ಮನೆಗೆ ಹೋಗಾವಲ್ಲ, ಯಾರ್ದಾರೆ ಲಗ್ನ ಇವಂದಲ್ಲ, ಇವ ಗುಡ್ಯಾಗ ಮಾಡ್ಕೊಂಬಂದ ಯಾರಿಗೆ ಹೇಳಲಾರ್ದಂಗ. ಆದ್ರೆ ಮಂದಿ ಲಗ್ನಕ್ಕಂತೂ ದಿನ ದಿನ ಹೋಗ. ಮಜಾ ಇದು ಮನಸ್ಸು ಹೆಂಗಿರ್ತದೆ. ಇಂಥ ವ್ಯಕ್ತಿಗಳು ಇಲ್ಲೇನು? ಇಂಥ ಒಬ್ಬ ಭಿಕ್ಷುಕ ಇದ್ದ, ಕೈಯಾಗ ಏನು ಒಮ್ಮೆ ಹಿಡಿದದ್ದ ಭಿಕ್ಷಾ ಪಾತ್ರೆ ಕೆಳಗ ಇಟ್ಟಿರ್ಲಿ. ಒಂದು ದಿವಸ ಚಲೋ ಬಟ್ಟೆ ತೊಡ್ಲಿಲ್ಲ, ಒಂದು ದಿವಸ ಯಾರಿಗಾರ ಕರೆದು ಒಂದು ತುತ್ತ ಅನ್ನ ಕೊಡ್ಲಿಲ್ಲ, ಒಂದು ದಿವಸ ಸಹಿತ ಸಂತೋಷವಾಗಿ ಮನ್ಯಾಗ ಉಣ್ಲಿಲ್ಲ, ತಿನ್ಲಿಲ್ಲ, ಲಗ್ನನೂ ಆಗಲಿಲ್ಲ, ಮಕ್ಕಳಂತೂ ಇಲ್ಲವೇ ಇಲ್ಲ. ಯಾಕೆ ಸುಮ್ಮನೆ ಖರ್ಚು ಯಾಕೆ ಅಂತ. ಮಜಾ ಇರ್ತದೆ. ಎಲ್ಲಿ ತಕ ಹೋದ ಅಂದ್ರೆ ಒಂದು ಕಸಬರಿಗೆ ತಂದು ಕಸ ಹೊಡ್ಕೊಳ್ಳೋದು ಸಹಿತ ಖರ್ಚು ಯಾಕೆ ಮಾಡಬೇಕು? ಮನೆ ಹೊಲಸಾಯ್ತು, ಭಾಂಡೆ ತೊಳೆಯವಲ್ಲ, ಏನೇನು ಮಾಡವಲ್ಲ, ಹರಿದ ಬಟ್ಟೆ ಹಂಗ ಅಷ್ಟಿಷ್ಟೇ ಸುಮ್ಮನೆ ಝಾಡಿಸೋದದ ಹಾಕು. ಈ ಪರಿಸ್ಥಿತಿಗೆ ಬಂದ. ಯಾಕೆ? ಸಂಗ್ರಹ. ನೆಲಮನೆಯೊಳಗ, ನೆಲಮನೆ ಒಂದೊಂದು ಮ್ಯಾಲಿಂಥ ಮನೆ, ಕೆಳಗ ನೆಲಮನೆಯೊಳಗ ಮುತ್ತು ರತ್ನಗಳನ್ನು ಸಂಗ್ರಹ. ಕೆಳಗ ಹಾಗ ಮ್ಯಾಲ ಸಾದಾ ಮನೆ ಎಲ್ಲ ಬಿದ್ದು ಹಾಳಾದಂಗ ಮ್ಯಾಲ ಮನೆ, ಒಳಗ ಸಂಪತ್ತೇ ಸಂಪತ್ತ ಕೆಳಗ. ಇದು ಒಬ್ಬ ವ್ಯಕ್ತಿಯ ಚರಿತ್ರ, ಇದು ಘಟನೆ ನಡೆದದ್ದು. ಅಷ್ಟೆಲ್ಲ ಸಂಪತ್ತಾಯ್ತು. ಇಷ್ಟೆಲ್ಲ ಅದೇ ಒಂದ್ ದಿವಸರೇ ಬಳಸಬೇಕೋ ಬೇಡವೋ? ಸಂಗ್ರಹ. ಅವ ವಿಚಾರ ಮಾಡ್ತಿದ್ದ, ಸುಮ್ಮನೆ ಇದನ್ನು ಖರ್ಚಾಕ ಮಾಡೋದು. ರತ್ನ ಹಿಡಿತಿದ್ದ, ಹಿಂಗ ನೋಡಿ ಆನಂದ ಪಡ್ತಿದ್ದ, ಅಲ್ಲೇ ಇಡ್ತಿದ್ದ. ಇಂಥ ರತ್ನಗಳು ಬಂಗಾರ ಕೆಳಗೆ ಮ್ಯಾಲ ಬಡುವ ಹೆಂಗ್ ಬದುಕನ? ಕೆಳಗ ಇಷ್ಟೆಲ್ಲ ಸಂಗ್ರಹ, ಮ್ಯಾಲ ಮಾತ್ರ ಬಡವ.
ಹೆಂಗ ಮನೆ ಇಟ್ಟಿದ್ದ ಅಂದ್ರೆ ದಾರಿ ಹೋಗ ಯಾವ ಕಳ್ಳ ಸಹಿತ ಮನೆ ನೋಡಬಾರದು, ಹಿಂಗ ಹಣಿಕೆ ಹಾಕಿ ನೋಡಬಾರದು. ಹಂಗ ಇದು ಹಿಂಗ ಬದುಕಿ. ವಯಸ್ಸಾಯ್ತು, ಇನ್ನ ಭಿಕ್ಷಾನೇ ಬೇಡ್ತಿದ್ದ. ಊರಾಗ ಕೆಳಗ ಸಂಪತ್ತ, ನೆಲದ ಮರೆಯ ನಿಧಾನ, ಕೆಳಗ ಸಂಪತ್ತ. ಆದ್ರೆ ಏನು ಮಾಡೋದು, ಮ್ಯಾಲ ಒಬ್ಬ ಭಿಕ್ಷುಕ ಕುಂತಾನ, ಬದುಕ್ಯಾನ, 80 ವರ್ಷ ಬದುಕ್ಯಾನ, ಭಿಕ್ಷಾ ಬೇಡ್ಕೊಂಡು ಬದುಕ್ಯಾನ. ಕೆಳಗೆ ಒಂದು ದೊಡ್ಡ ನಿಧಿ. ಒಂದು ದಿವಸ ಮುದುಕ ಪ್ರಾಣ ಬಿಟ್ಟ. ಕೈಯಾಗ ಭಿಕ್ಷಾ ಪಾತ್ರೆ, ಮಗ್ಗಲ ಭಿಕ್ಷಾ ಪಾತ್ರೆ, ಧೂಳು ಧೂಳಾದ ಮನೆ, ಒಂದು ಚಾಪಿ ಮ್ಯಾಲ ಹರಕ ತಟ್ಟಿನ ಮ್ಯಾಲ ಅವ ಮಲೆಗೆ ದೇಹ ಬಿಟ್ಟಾನ. ಸುತ್ತಲಿದ್ದವರು ಬಂದರು, ಪಾಪ ಮುದುಕ ದೇಹ ಬಿಟ್ಟಾನ, 80 ವರ್ಷ ಬದುಕದ, ನಮ್ಮ ಅನ್ನ ಉಂಡಾನ, ಒಂದಿಷ್ಟು ಹೋಗಿ ಭೇಟಿ ಆಗಬೇಕು, ಇದು ಮಾಡಬೇಕೇನ್ರೆ ಕೊನೆ ನೋಡಬೇಕು ಅಂತ ಹೋದರು. ಬಾಗಿಲ ತೆಗೆದರು, ಏನಿಲ್ಲ, ಬರೇ ಧೂಳು ಧೂಳು ಧೂಳು, ಅದೊಂದು ಭಿಕ್ಷಾ ಪಾತ್ರೆ, ಇಷ್ಟು ಬಿಟ್ಟರೆ ಏನಿಲ್ಲ. ಆ ಬಳಿಕ ಎಲ್ಲ ಮನೆಯೊಳಗೆ ತಿರುಗಾಡಿದರು. ಒಂದು ಕಡೆ ಅವ್ರಿಗೆ ಕಾಣಬಂತು ನೆಲಕ್ಕೆ ಏನದ ಅಂತ ಕುತೂಹಲದಿಂದ ತೆಗೆದು ಒಳಗೆ ಹೋಗ್ತಾರೆ. ಹೊಳಿತಿದ್ದು ರತ್ನಗಳು ಹೊಳಿತಿದ್ದು. ಅವರಂದ್ರು, ಏನು ಸಂಗ್ರಹ ಇದು, ಬರೇ ಸಂಗ್ರಹ, ಬರೇ ಸಂಗ್ರಹ, ಎಷ್ಟು ಮಜಾ ಅದು. ನಮ್ಮದು ಇಲ್ಲೇನೋ ಬರೀ ಸಂಗ್ರಹ, ಬರೀ ಸಂಗ್ರಹ. ಸ್ವಿಸ್ ಬ್ಯಾಂಕಿನಾಗ ಬರೇ ಸಂಗ್ರಹ ಎಲ್ಲ ಮಜಾ. ನೀವು ಇಟ್ಟಿರ್ಬೇಕು ಯಾರಾದರೂ ಹೋದವರು. ಆ ಇಡೋದ್ರಾಗ ನಮ್ಮ ಹೆಸರ್ಲೆ ಇಷ್ಟ ಅದ ಅನ್ನೋದ್ರಾಗ ಏನೋ ಒಂದು ಮಜಾ ಇರ್ತದ, ಖರ್ಚು ಮಾಡೋದ್ರಾಗಿರೋದಿಲ್ಲ ಅದ. ನಮ್ಮ ಮನ್ಯಾಗ ಏನು ಮೊನ್ನೆ ಒಂದು ಬೂಟ್ ತಂದೇನಿ, ಏನು ಮಸ್ತ್ ಬೂಟ್ ಅದ, ಲಂಡನ್ನಿಂದ ತಂದೇನಿ, ಎಷ್ಟು ವರ್ಷ ಆಯ್ತು? 4 ವರ್ಷ ಆಯ್ತು. ಎಲ್ಲದಾವ? ಕಪಾಟದಾಗ ಇಟ್ಟೀನಿ ಅಂತ. ಬೂಟು ಸಹಿತ ಕಪಾಟದಾಗ ಇಡೋ ಮನುಷ್ಯ ಇನ್ನು ಸಂತೋಷದಿಂದ ಹೆಂಗೆ ಬದುಕ್ತಾನ? ಬೂಟ್ ಇರೋದು ಹಾಕ್ಕೊಳ್ಳೋದಕ್ಕೆ, ಸಂಪತ್ತಿರೋದು ಬದುಕನ್ನ ಶೃಂಗಾರ ಮಾಡೋದಕ್ಕೆ, ಇಲ್ಲವೇ ಸಂಗ್ರಹ ಇರೋದು ಭವಿಷ್ಯವನ್ನ ಕಟ್ಟಾಕ್. ಆದರೆ ಏನು ಮಾಡೋದು? We forget the very purpose of ಇಲ್ಲೇನು.
Money and materials. ಎದಕ್ಕೆ ಎಲ್ಲ ಇರೋದು? ಎದಕ್ಕೆ ಸಂಪದ ಇರೋದು? ಎದಕ್ಕೆ ವಸ್ತು ಒಡವೆಗಳಿರೋದು? ಎದಕ್ಕೆ? ಸಂಗ್ರಹ ಅಲ್ಲ, ಸುಮ್ಮನೆ ಹೀಗೆ ಒಂದಿಷ್ಟು ಒಂದಿಷ್ಟು ಮಸ್ತಾಗಿ ಕೆಲಸ ಮಾಡ್ತಿರ್ಬೇಕು. ಒಳಗೆ ಒಬ್ಬ ವಿದ್ವಾಂಸದಾನ, ಬಹಳ ಓದ್ಯಾನ, ಬಹಳ ಓದ್ಯಾನ, ಬಹಳ ಓದ್ಯಾನ, ಬರೇ ಓದೋ ಕೆಲಸ. 60-70 ವರ್ಷ ಬರೇ ಓದ್ಯಾನ, ಎಲ್ಲ ತಲೆಯಾಗ ತುಂಬಿ ಬಿಟ್ಟದ. ಒಂದು ದಿವಸ ಒಬ್ಬರಿಗೆ ಒಂದು ಮಾತು ಹೇಳಿ, ಒಂದು ಮಾತು ಹೇಳಿ. ಕೊನೆಗೆ ಸಾಯುವಾಗ ಒಂದು ಲಿಸ್ಟ್ ಬರೆದಿಟ್ಟು ಹೋದ, ನಾನು ಇಷ್ಟು ಪುಸ್ತಕಗಳನ್ನು ಓದಿದ್ದೇನೆ, ಸಾವಿರ ಸಾವಿರ ಪುಸ್ತಕ ಓದ್ಯಾನ. ಒಂದು ದಿವಸ ಆಯ್ತು ಇಂಥದ್ದೊಂದು ಚಲೋ ಮಾತದ ಅಂತ ಒಬ್ಬ ಮಗುವಿಗೆ ಹೇಳೇ ಇಲ್ಲ ಅಷ್ಟು, ಒಂದು ಹುಡುಗನಿಗೆ ಕಲಿಸ್ಲಿ. ಬಹಳ ದೊಡ್ಡ ವಿದ್ವಾಂಸ, ಆದರೆ ಮಕ್ಕಳಿಗೆ ಕಲಿಸಬೇಕಲ್ಲ. ಇಲ್ಲ. ಹಂಗ ನಾವೆಲ್ಲ ಶ್ರೀಮಂತರೇ, ಆದ್ರೆ ಏನು ಮಾಡೋದು? ಸಂಗ್ರಹದ ಭಾವ ಇಷ್ಟದಲ್ಲ, ಸಂಗ್ರಹದೊಳಗಿಂದ ಒಂದು ಹಿಂಗ ತೆಗೆದು ಹಿಂಗ ಇಡ್ಲಿಕ್ಕಾಗೋದಿಲ್ಲ. ಏನೋ ಒಂದು ಕತೆ ಹೇಳ್ತಾರೆ, ಪರಮಾತ್ಮ ನಮ್ಮನ್ನ ಈ ಭೂಮಂಡಲಕ್ಕೆ ಕಳಿಸುವಾಗ, ಮನುಷ್ಯನ್ನ ತಯಾರು ಮಾಡಿ ಕಳಿಸುವಾಗ ಅವ ಒಂದು ಕಲಶ ನಮ್ಮ ಕೈಯಾಗ ಕೊಟ್ಟು ಅದರಾಗ ಹಿಂಗ ಹಾಕದಂತ, ಏನು ಸಂಪತ್ತನ್ನ ಸುರಿದ ಅಂದ್ರೆ ಅಮೃತವನ್ನ ಸುರಿದ, ಸುರಿದು ಇವ ನೋಡ್ತಾ ಇದ್ದ, ಯಾರು? ಮನುಷ್ಯ ನೋಡ್ಕೋತಿದ್ದ, ಹಿಂಗವ ಸುರಿತಾ ಇದ್ದ, ಎಲ್ಲ ಸುರಿದ. ಅದರ ಕೊನೆಗೆ ಒಂದು ಚಮಚದಷ್ಟ ಅವ ಸುರಿಯುವಮಿದ್ದಲ್ಲ ದೇವರು, ಅವನ ಭಾಂಡದಾಗ ಉಳಿತು. ಇವ ತಂದು ತುಂಬಾಕ ಬಂದಿತ್ತು, ಆ ಕಡೆ ನೋಡ್ಲಿಲ್ಲ, ಒಂದಿಟ್ಟು ಉಳಿತು ಒಂದ. ಅದೇ ಇದ್ರಾಗ ಚಿಂತೆಯಾಗ ಬಂದ ಕೆಳಗ ಒಂದಿಟ್ಟು ಉಳಿತು ಅಂತ. ಭಾಳ ಚಲೋ ಇಲ್ಲ ಕತೆ. ಏನು ಮಾಡಿದ್ರೆ ಬೇಕಾದವ್ರನ್ನ ಕೇಳ್ರಿ, ಇಲ್ಲ ಎಲ್ಲ ಆಗ್ಯದ ಒಂದಿಟ್ಟು ಉಳ್ದ ಅದ, ಎಲ್ಲ ಆಗ್ಯದ ಒಂದಿಟ್ಟು ಉಳ್ದ ಅದ. ಅಲ್ಲಿಂದ ಏನು ಉಳಿದತ್ತಲ್ಲ ಅದನ್ನ ದೇವರು ಉಳಿದ ಪ್ರಾಣಿ ಪ್ರಪಂಚಕ್ಕೆ ಕೊಟ್ಟ.
ಒಂದು ಪಕ್ಷಿ, ಸುಂದರವಾದ ಪಕ್ಷಿ, ಒಂದು ಹನಿ ಹಿಂಗ ಬಿಟ್ಟ ಪಕ್ಷಿ ಅಂತೂ ಸಾಕು ಒಂದು ಹನಿ ಅಂತ, ಅದು ಸಾಕು ಅಂತ ಬಂತು, ಇದು ಉಳಿತು ಅಂತ ಬಂದ ಅಷ್ಟೇ. ಅದಕ್ಕೆ ಇಂದಿಗೂ ಪಕ್ಷಿಗಳು ಆನಂದವಾಗಿ ಹಾಡ್ತಾನೆ ಇರ್ತಾವ, ಮನುಷ್ಯ ಯಾವಾಗಲೂ ಅಳತಾನೆ ಇರ್ತಾನ ಅಷ್ಟೇ. ಕತಿ ಛಲೋ ಇಲ್ಲ. ನಾವು ಎಲ್ಲ ಹಿಂಗ ಬಂದವರು, ಅವನಲ್ಲಿ ಉಳ್ದದ ಅಂದ್ರೆ ಅವ ಎಲ್ಲ ಕೊಟ್ಟಿಲ್ಲ ಅಂತ, ಇನ್ನ ಉಳ್ದದ. ಮಾವ ಎಲ್ಲ ಕೊಟ್ಟಾನ, ಎಲ್ಲ ಕೊಟ್ಟಾನ, ಅವನಿಗೆ ಬೇರೆ ಮಕ್ಕಳಿಲ್ಲ, ಬರೇ ಒಬ್ಬ ಮಗಳು, ಎಲ್ಲ ಕೊಟ್ಟಾನ. ಇವಾಗ ಇವ ಏನಂತಾನ, ಇನ್ನ ಉಳಿಸ್ಕೊಂಡಾನ ಅಂತ, ಇನ್ನ ಉಳಿಸ್ಕೊಂಡಾನ, ಇನ್ನ ಉಳ್ದದ ಏನು, ಅವನೊಂದು ಮನೆ ಒಂದು ಉಳ್ದದ ಅಷ್ಟೆ. ಎಲ್ಲ ಹೊಲ ಹೋಗ್ಯದ, ಬ್ಯಾಂಕಿಂದ ಹೋಗ್ಯದ, ಎಲ್ಲ ಹೋಗ್ಯದ, ಗಾಡಿಗಳು ಹೋಗ್ಯಾವ, ಎಲ್ಲ ಕೊಟ್ಟಾನ. ಆದ್ರೆ ಇವನ ತಲೆಯಾಗ ಇನ್ನ ಉಳ್ದದ. ಇವನ್ನ ಸಮಾಧಾನ ಮಾಡೋರು ಯಾರು? ಹಂಗೆ ಮನುಷ್ಯನ ಸಮಾಧಾನ ಮಾಡೋರು ಯಾರು? ಕರಗವ ಸುಟ್ಟೆ ಕಂದಲವನ್ನು ಒಡೆದೆ. ಆಕೆ ಹೇಳ್ತಾಳೆ, ಸಂಘ ಏನಕ್ಕೆ ಹರಿಬೆದ ಒಡೆದು ಬಿಟ್ಟೆ, ಒಡೆದು ಬಿಟ್ಟೆ ಅಂದ್ರೆ ಸಂಗ್ರಹಕ್ಕೆ ಅಂಟುಕೊಳ್ಳಿಲ್ಲ ಮನಸ್ಸು. ಅದೇ ಅದೇ ಅಂಟುಕೊಳ್ಳೋದಿಲ್ಲ ಮನಸ್ಸು. ಹಂಗ ಮಾಡದೆ ಮರನ ಮುರಿದೆ. ಮೂರನೇ ಮಾತು ಹೇಳಿದ್ಲು, ಮರನ ಮುರಿದೆ. ಮರ ಅಂದ್ರೆ ಇದು ವೃಕ್ಷ, ಸಂಸಾರದ ವೃಕ್ಷ, ಇದ ಮರ, ಇದನ್ನು ಮುರಿದು ಹಾಕಿದೆ ಅಂದ್ರು. ಸಂಸಾರದ ವೃಕ್ಷ ಇದನ್ನು ಮುರಿದು ಹಾಕದೆ. ಇದು ಬಹಳ ಭಾರಿ ಅದ ಸಂಸಾರದ ವೃಕ್ಷ, ವ್ಯಾಮೋಹ. ಸಂಸಾರ ಅಂದ್ರೆ ವ್ಯಾಮೋಹ, ವ್ಯಕ್ತಿ ವ್ಯಾಮೋಹ, ವಸ್ತು ವ್ಯಾಮೋಹ, ಇಲ್ಲೇನು ನಾಮ ರೂಪಗಳ ವ್ಯಾಮೋಹ, ಇವಕ್ಕೆ ವ್ಯಾಮೋಹಗಳಂತಾರೆ. ಈ ವ್ಯಾಮೋಹದ ಜಾಲವೇ ಸಂಸಾರ. ಇದನ್ನ ಏನು ಮಾಡಿದೆ? ಮುರಿದ ಬಿಟ್ಟೆ, ಮುರಿದು ಬಿಟ್ಟೆ. ಯಾರು ಅಣ್ಣ, ಯಾರು ತಮ್ಮ, ಯಾರು ತಂಗಿ, ತಾಯಿ, ಯಾರು ಎಲ್ಲೆ, ಎಲ್ಲವೂ ಒಂದು ಕ್ಷಣ ಅಷ್ಟೆ, ಒಂದು ಬಗೆಯ ಕನಸ. ಏನೋ ಒಂದಿಷ್ಟು ಬದುಕಿನಲ್ಲಿ ಅಷ್ಟು ಇಷ್ಟು ಸಂಬಂಧಗಳು ಇವೇ ಖಾಯಂ ಅಂತ ಅನ್ನೋದನ್ನು ಬಿಟ್ಟು ಬಿಟ್ಟೆ, ಮುರಿದೇ ಬಿಟ್ಟೆ ಅಂತ. ಎಲ್ಲಿ ಖಾಯಂ?
Please subscribe, like and share.